ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ತುಮಕೂರಿಗೆ ಬಂದಿದ್ದೆ, ಅಂದರೆ ಅಮ್ಮನ ಮನೆಗೆ ಬಂದಿದ್ದೆ. ಅಮ್ಮ ನಾವು ಎಲ್ಲ ಸೇರಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಯಾವ ದೇವಸ್ಥಾನ, ಎಲ್ಲಿಗೆ ಹೋಗ್ತೀವಿ, ಅಲ್ಲಿ ಏನೆಲ್ಲ ಮಾಡ್ತೀವಿ ಅನ್ನೋದು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ನಾವು ತುಮಕೂರನ್ನ 7:30 ಆಗಿತ್ತು ಅನಿಸುತ್ತೆ ಮಾರ್ನಿಂಗು, ಆವಾಗ ಬಿಟ್ಟಿದ್ದು. ನಾವು ಯಾವಾಗ ಎಲ್ಲೋದ್ರೂ ನಮ್ಮ ಅಪ್ಪಾಜಿ ಆಟೋದಲ್ಲೇ ಹೋಗೋದು, ನಮ್ಮದೇ ಆಟೋ ಇದೆ. ಬಸ್ಸಲ್ಲೆಲ್ಲ ಜಾಸ್ತಿ ನಾವು ಜರ್ನಿ ಮಾಡಲ್ಲ, ಏನಿದ್ರೂ ಆಟೋದಲ್ಲೇ ಹೋಗ್ತೀವಿ. ಅಮ್ಮನ ಮನೆಯಿಂದ ನಿಯರೇನೆ ತುಮಕೂರ್ದು ಮಾರ್ಕೆಟ್ ನಮಗೆ ನಿಯರ್ ಇರೋದ್ರಿಂದ ನಾವು ಊರಿಗೆ ಹೋಗ್ಬೇಕಾದ್ರೆ ಹೂವು ಹಣ್ಣು ಏನು ಬೇಕಾದ್ರೂ ಮಾರ್ಕೆಟ್ಗೆ ಡೈರೆಕ್ಟ್ ಹೋಗಿ ತೊಗೊಂಡು ಹೊರಟ್ಬಿಡ್ತೀವಿ. ಹಾಗೆ ಸ್ವಲ್ಪ ಹಾರ ಹೂವು ತೊಗೊಳ್ಬೇಕಿತ್ತು, ಹಾಗಾಗಿ ನಾವು ಮಾರ್ಕೆಟ್ ಕಡೆ ಹೊರಟ್ವಿ. ನೋಡಿ ಯಾವ ರೀತಿ ಲಾಟ್ ಲಾಟ್ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ ಅಂತ. ಒಂದು ಫ್ರೂಟ್ಸ್ ಎಲ್ಲ ಒಂದು ಸೈಡ್ ಇರುತ್ತೆ, ಫ್ಲವರ್ಸ್ದೆಲ್ಲ ಒಂದು ಸೈಡ್ ಇರುತ್ತೆ. ಜೋಡಿಸಿರೋದು ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಫ್ರೂಟ್ಸ್ ಎಲ್ಲ. ಹಾಗೆ ನಾವು ಸ್ವಲ್ಪ ಹಾರ ತಗೋಬೇಕಿತ್ತು ದೇವ್ರಿಗೆ, ಅಲ್ಲಿ ನಿಲ್ಲಿಸಿ ಹಾರನ ತಗೊಂಡು ಮುಂದೆ ಮೂವ್ ಆದ್ವಿ. ಅಂದರೆ ಕೊರಟಗೆರೆ ಮಧುಗಿರಿ ರೋಡಲ್ಲಿ ಹೋಗ್ಬೇಕಿತ್ತು. ಆ ರೋಡಲ್ಲಿ ಅಲ್ಲಿನ ವೆದರ್ ಮಾತ್ರ, ಅಂದರೆ ನೇಚರ್ ಇದೆಯಲ್ಲ ಅಲ್ಲಿ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಸನ್ರೈಸ್ ಆಗ್ತಾ ಇತ್ತು ನಾವು ಹೊರಟಾಗ, ಆಗಿತ್ತು ಆಲ್ರೆಡಿ. ನೋಡಿ ಮಧುಗಿರಿ ಬೆಟ್ಟ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ಏಷ್ಯಾದ ಎರಡನೇ ಏಕಶಿಲಾ ಬೆಟ್ಟ ಆಗಿರುತ್ತೆ ಮಧುಗಿರಿ ಹಿಲ್ಸು. ನನ್ನ ಮಗಂಗೆ ಆಟೋದು ಹುಚ್ಚು, ನಾನು ಓಡಿಸ್ತೀನಿ ಅಂತ ನೋಡಿ ಮುಂದೆ ಕೂತಿದ್ದಾನೆ. ಬರೀ ವೆಹಿಕಲ್ಸು, ಅವನಿಗೆ ಗಾಡಿಗಳಂದರೆ ತುಂಬ ಇಷ್ಟ. ಇನ್ನೇನು ಫೈನಲಿ ನಾವು ರೀಚ್ ಆದ್ವಿ. ರತ್ನಗಿರಿ ಅಂತ ನಾವು ಬಂದಿದ್ದು, ರತ್ನಗಿರಿ ಕೊಲ್ಲಾಪುರದಮ್ಮನ ಟೆಂಪಲ್ಗೆ ಬಂದಿದ್ದು ನಾವು. ಅಲ್ಲಿ ಅಮ್ಮ ಪ್ರತಿ ವರ್ಷ ಗಂಗಮ್ಮನ್ನ ಮಾಡ್ತಾರೆ. ಹಂಗೆ ನಾನು ನನ್ನ ಮಗುಂಗೆ ಎರಡನೇ ವರ್ಷದ್ದು ಬೆನ್ಕಂಡ ಅಂತ ತೆಗಿಸ್ತಾರೆ ಇಲ್ಲಿ ಮಕ್ಳಿಗೆ. ಹಾಗಾಗಿ ಎರಡನೇ ವರ್ಷದ್ದು ಬೆನ್ಕಂಡ ಕೊಡಬೇಕಿತ್ತು, ಹಾಗಾಗಿ ಬಂದೆ. ಬೆನ್ಕಂಡ ಯಾವ ರೀತಿ ಕೊಡ್ತಾರೆ ಅದು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದು ವರ್ಷ ವರ್ಷ ನಾವು ಈ ರೀತಿ ಮಾಡಿಸ್ತಾ ಇದ್ವಿ, ಹಂಗಾಗಿ ಬಂದ್ವಿ. ಈ ಸರಿ ಏನು ಸ್ಪೆಷಲ್ ಅಂದರೆ ಫ್ಯಾಮಿಲಿ ಜೊತೆ ಏನದು ನಾನ್ ವೆಜ್ ಮಾಡೋಣ ಅಂದರೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಅವರು ಹರಕೆನ ಕಟ್ಕೊಂಡಿದ್ರು, ಕೋಳಿನ ಕುಯ್ತೀವಿ ಅಂತ. ಹಂಗಾಗಿ ಅಲ್ಲೇ ಕೋಳಿನ ಕಟ್ ಮಾಡಿಸ್ಕೊಂಡು ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಒಂದು ಸರಿ ಯಾವಾಗಾದರೂ ಇಯರಲ್ಲೋ 6 ಮಂತ್ಗೆ ಒಂದ್ಸಲಿ ಫ್ಯಾಮಿಲಿ ಜೊತೆ ಈ ರೀತಿ ಮೀಟಪ್ ಆಗೋದಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ನೋಡಿ ಬಂದ್ವಿ. ಅಲ್ಲೊಂದು ಪ್ಲೇಸ್ ಅಂದರೆ ನೆರಳಿರೋ ಥರ ಜಾಗನ ನೋಡಿ ನಾವು ಎಲ್ಲ ಐಟಮ್ಸ್ ಏನೇನು ತಂದಿದ್ವಲ್ವ ಅಲ್ಲೆಲ್ಲ ಇಟ್ಕೊತಿದ್ವಿ. ಹಂಗೆ ಅಮ್ಮ ಗಂಗಮ್ಮನ ಮಾಡೋಕ್ಕೆ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅವರು ನಮ್ಮ ಅತ್ತೆ ಅಂದರೆ ನಮ್ಮಮ್ಮ ಅವರ ಅಣ್ಣನ ಹೆಂಡ್ತಿ, ಅವ್ರ ಮಕ್ಕಳು ಎಲ್ಲ ಬಂದಿದ್ದರು. ನಾನು ಎಲ್ಲ ಅಮ್ಮಂಗೆ ಏನೇನು ಬೇಕು ಎಲ್ಲ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ. ಹುಡ್ಗರ್ಗಂತೂ ತುಂಬ ಖುಷಿ, ನನ್ನ ಮಗಂಗಂತೂ ಹೊರಗಡೆ ಬರ್ತಾ ಇದೀವಿ ಅಂದರೆ ತುಂಬ ಖುಷಿ ಇರುತ್ತೆ ಅವನಿಗೆ, ಆಟ ಆಡ್ಕೊತಾ ಇರ್ತಾನೆ ಚೆನ್ನಾಗಿ. ನೋಡಿ ಅಲ್ಲೆಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಈ ಥರ ಸುಮಾರು ಜನ ಬಂದಿದ್ರು. ಅಂದರೆ ಪ್ರತಿ ವರ್ಷನೂ ಒಬ್ಬೊಬ್ಬರು ಹರಕೆ ಮಾಡ್ಕೊಂಡಿರ್ತಾರಲ್ವ, ಆ ಹರಕೆ ತೀರ್ಸೋಕಂತ ಈ ರೀತಿ ಬರ್ತಾರೆ. ಇಲ್ಲಿ ಆಲ್ರೆಡಿ ಜಾಗಗಳೆಲ್ಲ ಇಟ್ಕೊಂಡಿರ್ತಾರೆ, ಅಲ್ಲಿ ಆಲ್ರೆಡಿ ಒಲೆ ಎಲ್ಲ ಇಟ್ಟಿರ್ತಾರೆ. ಅಂದರೆ ಹಳೆಯವರು ಯಾರಾದರೂ ಮಾಡಿರ್ತಾರಲ್ವ, ಹಂಗಾಗಿ ನಮಗೆ ಒಲೆ ಗಿಲೆ ಎಲ್ಲ ರೆಡಿ ಅಂತ ಚೆನ್ನಾಗಿರೋ ಪ್ಲೇಸ್ ಸಿಕ್ಕಿತ್ತು ಅಲ್ಲಿ.
ನಾವು ಎಲ್ಲ ಅಲ್ಲಿ ನಾವು ತಂದಿರೋ ಐಟಮ್ ಎಲ್ಲ ಇಟ್ಬಿಟ್ಟು ಗಂಗಮ್ಮಂಗೆ ಏನೇನು ಬೇಕು ಎಲ್ಲ ಮಾಡೋಕ್ಕೆ ರೆಡಿ ಮಾಡಿಕೊಂಡು ನಾವು ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಅಲ್ಲಿ ಕಲ್ಯಾಣಿ ಬಾವಿ ಇದೆ, ಅಲ್ಲಿಗೆ ಎಲ್ಲ ಹೊರಟ್ವಿ. ಅಂದರೆ ನಮ್ಮ ಅತ್ತೆಯವರು ಮತ್ತು ಅಮ್ಮ, ಅತ್ತೆ ಮಗಳು ಇವಳು ಎಲ್ಲ ಹೊರಟ್ವಿ. ಎಲ್ಲ ಬರ್ತಾಯಿದ್ರು ಎಷ್ಟೊಂದು ಜನ. ತುಂಬ ದಿನ ಆಗಿದೆ ಅಲ್ಲದೆ ಸ್ವಲ್ಪ ಜಾತ್ರೆಯಾಗಿ ಒಂದು 5 ಡೇಸ್ ಆಗಿತ್ತು. ಅದು ಲೇಟಾಗಿ ಹೋದ್ವಿ, ಸ್ವಲ್ಪ ಅಮ್ಮಂಗೆ ರಜೆ ಇರಲಿಲ್ಲ ಅಂತ ಕೆಲಸಕ್ಕೆ. ನೋಡಿ ಎಲ್ಲರೂ ಹೋಗ್ತಾ ಇದೀವಿ. ಅವ್ರು ನಮ್ಮ ಮಾವ, ಇವ್ರು ನಮ್ಮ ಅತ್ತೆ ಮುಂದೆ ಹೋಗ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ ಪ್ಲೇಸು. ಅಲ್ಲೊಂದು ಆಲದ ಮರದ ಕೆಳಗಡೆ ಸ್ವಲ್ಪ ನಾಗರ ಕಲ್ಲುಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಹಂಗೆ ಅದ್ರ ಸ್ವಲ್ಪ ಮುಂದೆ ಅವರೇ ನೋಡಿ ಕಲ್ಯಾಣಿ ಬಾವಿ. ಆಲ್ರೆಡಿ ಎಲ್ಲ ಹಾಲು ತುಪ್ಪ ಬಿಟ್ಟು ಬಿಟ್ಟು ಸ್ವಲ್ಪ ಎಲ್ಲ ಜಿಡ್ಡು ಜಿಡ್ಡು ಥರ ಕಾಣಿಸ್ತಿತ್ತು ನೀರೆಲ್ಲ. ತುಂಬ ಜನ ಗಂಗಮ್ಮನ ಮಾಡ್ಕೊಂಡು ಹೋಗಿದ್ರು ಆಲ್ರೆಡಿ. ಅಲ್ಲಿಗೆ ಹೋಗಿ ಅಲ್ಲಿ ಏನು ಆಲದ ಮರ ಕಾಣಿಸ್ತಿತ್ತಲ್ವ, ಅಲ್ಲಿ ಹಳ್ಳಿ ಕಟ್ಟೆ ಥರ ಇತ್ತು. ಅಲ್ಲೇನೆ ಸ್ವಲ್ಪ ಬೆಲ್ಲ ಮತ್ತು ಅಕ್ಕಿ ಹಸಿಟ್ಟನ್ನ ತಗೊಂಡೋಗಿದ್ರು, ಅದ್ರದ್ದು ತೊಂಬಿಟ್ಟು ಮಾಡ್ಕೊಳ್ಳೋಕೆ ಅಂತ. ಅಲ್ಲೇ ಕಲ್ಲು ಎಲ್ಲ ಇರುತ್ತೆ ರುಬ್ಕೊಳ್ಳೋಕೆ, ಹಂಗಾಗಿ ಅಮ್ಮ ಅಲ್ಲಿಗೆ ಬೆಲ್ಲ ಎಲ್ಲ ತಗೊಬಂದು ರುಬ್ಕೊಳ್ತಾ ಇದ್ರು, ತೊಂಬಿಟ್ಟು ಮಾಡ್ಕೊಳ್ಳೋಕೆ ಅದನ್ನ ರೆಡಿ ಮಾಡ್ಕೊತಾ ಇದ್ರು. ಇಲ್ಲಿ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೊತಾ ಇತ್ತು ಗಂಗಮ್ಮಂಗೆ ಏನೇನು ಬೇಕಾಗುತ್ತೆ ಅಂತ. ಕೆಳಗಡೆ ಅಲ್ಲಿ ಬಾವಿ ಹತ್ರ ಕಲ್ಯಾಣಿ ಹತ್ರ ಹೋದಾಗ ಇಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ರು. ಎಲ್ಲ ರೆಡಿ ಮಾಡಿಕೊಂಡು ನಾವು ಕಲ್ಯಾಣಿ ಬಾವಿ ಹತ್ರ ಹೊರಟ್ವಿ. ಅಷ್ಟರೊಳಗೆ ನನ್ನ ತಮ್ಮ ಬಂದ ಊರಿಂದ, ನಮ್ಮ ಪ್ರದ್ಯುಮ್ನ ಎತ್ಕೊಂಡು ಮಾತಾಡಿಸ್ತಿದ್ದ, ಅಲ್ಲೇ ನಿಂತ್ಕೊಂಡಿದ್ವಿ. ಎಲ್ಲ ರೆಡಿ ಮಾಡಿಕೊಂಡು ಕಲ್ಯಾಣಿ ಬಾವಿ ಹತ್ರ ಹೋಗಿ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಬೋದು ನೀವು. ಅಲ್ಲಿ ಆಲ್ಬಾವಿ ಅಂತಲೇ ಕರೀತಾರೆ ಅದನ್ನು, ಕಲ್ಯಾಣಿ ಏನಿದೆ ಅದನ್ನು ಆಲ್ಬಾವಿ ಗಂಗಮ್ಮ ಅಂತ ತುಂಬ ಫೇಮಸ್ಸು. ಏನಾದರೂ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ವರ್ಷ ವರ್ಷ ಗಂಗಮ್ಮನ ಮಾಡ್ತೀನಿ ಅಂತ ಹರಕೆ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡ್ತಾರೆ. ಹಾಗಾಗಿ ನಮ್ಮಮ್ಮ ಅವಾಗೇನೋ ಹರಕೆ ಮಾಡ್ಕೊಂಡಿದ್ರಂತೆ. ಹಂಗಾಗಿ ಅವಾಗಿಂದ ನಮ್ಮಮ್ಮ ಇಲ್ಲಿಗೆ ಬಂದು ಗಂಗಮ್ಮನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಂತೆ. ಏನು ಹರಕೆ ಮಾಡ್ಕೊಂಡಿದ್ರು ಅಂತ ನನಗೂ ಗೊತ್ತಿಲ್ಲ. ಅಂದರೆ ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ನೋಡಿ ನಮ್ಮಮ್ಮ ಮತ್ತು ನಮ್ಮತ್ತೆ ಆ ನೀರಲ್ಲಿ ಸ್ನಾನನ ಮಾಡಿಕೊಂಡು ಅಲ್ಲಿ ಏನೇನು ಜೋಡಿಸ್ಕೋಬೇಕಲ್ವ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ರು. ಹಾಗೆ ನಮ್ಮ ಅತ್ತೆ ಮಗಳು ಇದ್ದಾಳಲ್ಲ, ಅವಳಿಗೂ ಕೂಡ ಮಾಡಿಸ್ತಾ ಇದ್ದಾರೆ ನಮ್ಮತ್ತೆ ಈ ವರ್ಷದಿಂದ ಗಂಗಮ್ಮನ ಮಾಡು ಅಂತ. ಒಂದು ವರ್ಷನ 3 ವರ್ಷ ಮಾಡು ಬಿಡ್ಬೋದು, ಇಲ್ಲ ನಮಗೆ ಎಲ್ಲಿವರೆಗೂ ನಾವು ಮಾಡೋಕ್ಕಾಗುತ್ತೋ ಅಲ್ಲಿವರೆಗೂ ಕಂಟಿನ್ಯೂ ಮಾಡ್ಬೋದು. ವರ್ಷ ವರ್ಷ ಒಟ್ಟಲ್ಲಿ ಮಾಡಬೇಕು ಇದು ಪೂಜೆ ಅಂದ್ಕೊಂಡ್ಮೇಲೆ ಒಳ್ಳೇದಾಗುತ್ತೆ. ಅಂದರೆ ಇದನ್ನ ನಂಬಿದ್ರೆ ದೇವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ. ನೋಡಿ ಈ ರೀತಿ ಎಲ್ಲ ಜೋಡಿಸ್ಕೊಂಡು ಅಮ್ಮನು ಮತ್ತು ನಮ್ಮತ್ತೆ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ವರ್ಷ ವರ್ಷ ಬಂದಿರಲಿಲ್ಲ ಇಲ್ಲಿ. ಆವಾಗ ಯಾವಾಗಲೂ ಒನ್ ಟೈಮ್ ಬಂದು ನಾನು ಒಂದೇ ಒಂದು ವರ್ಷ ಗಂಗಮ್ಮನ ಮಾಡ್ಕೊಂಡು ಹೋಗಿದ್ದೆ ಅನಿಸುತ್ತೆ. ಒಂದೇ ಟೈಮ್ ಮಾಡಿದ್ದು. ಆಮೇಲೆ ಒಂದು ವರ್ಷ ಮಾಡಿ ಅಷ್ಟೇ, ನಾನು ಇನ್ನು ಕಂಟಿನ್ಯೂ ಮಾಡಿಸ್ಲಿಲ್ಲ ಅಮ್ಮ.
ಅಮ್ಮ ಮಾತ್ರ ಪ್ರತಿ ವರ್ಷ ಬಂದು ಇಲ್ಲಿ ಪೂಜೆನ ಮಾಡ್ಕೊಂಡು ಹೋಗ್ತಾರೆ. ತುಂಬ ಜನ ಇದ್ದರು. ಜಾತ್ರೆ ಆಗಿ ತುಂಬ ದಿನ ಆದರೂ ಕೂಡ ಇಲ್ಲಿ ಗಂಗಮ್ಮನ ಮಾಡೋಕ್ಕೆ ಬರ್ತಾನೆ ಇರ್ತಾರೆ. ಎಲ್ಲೆಲ್ಲಿಂದನೋ ಬರ್ತಾ ಇರ್ತಾರೆ ಪೂಜೆ ಮಾಡೋಕ್ಕೆ. ಅಂದರೆ ತುಂಬ ನಂಬಿಕೆ ಇದೆ ದೇವರಲ್ಲಿ. ತುಂಬ ಹರಕೆಗಳನ್ನ ಮಾಡಿಕೊಂಡು ಅಂದರೆ ಅದ್ರದ್ದು ಹರಕೆ ತೀರ್ಸೋದಾಗಿರಲಿ, ಇಲ್ಲಿ ಗಂಗಮ್ಮನ ಮಾಡೋದಾಗಿರಲಿ, ಅಂದರೆ ಪವರ್ಫುಲ್ ಅಲ್ವಾ, ತುಂಬ ಒಳ್ಳೇದಾಗುತ್ತೆ ಈ ದೇವ್ರಿಗೆ ನೆಟ್ಕೊಂಡು ನಂಬಿದ್ರೆ ತಾಯಿ ಎಲ್ಲರನ್ನೂ ಕಾಪಾಡ್ತಾರೆ. ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡಿದ್ರು. ಒಂದೊಂದು ಸೀರೆನ ತಂದಿರ್ತಾರೆ ಅಂದರೆ ಗಂಗಮ್ಮನ ಮಾಡೋಕ್ಕೆ. ಅದನ್ನು ಕೂಡ ಎಲ್ಲ ಇಟ್ಬಿಟ್ಟು ಎಲ್ಲ ಈ ರೀತಿ ತುಂಬಿಟ್ಟು ಅಲ್ಲಿ ಏನೇನಿರುತ್ತೆ ಅಕ್ಷತೆ ಕಾಳು, ಹೂವು, ವೀಳ್ಯದೆಲೆ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ನೋಡಿ, ಅಲ್ಲಿ ನನ್ನ ಮಗುನ ಇಳಿಸ್ಬಿಟ್ಟು ನಮ್ಮ ಮಾಮ ಇವರು, ನಮ್ಮಮ್ಮನ ಅಣ್ಣ ಆಗಬೇಕು, ದೊಡ್ಡ ಮಾವ ಇವರು. ಅವರು ಅಲ್ಲಿ ನನ್ನ ಮಗನ ಆಟ ಆಡಿಸ್ತಿದ್ದಾರೆ ನೀರಲ್ಲಿ. ಇವರು ನಮ್ಮಮ್ಮವರ ಅಮ್ಮ, ನನ್ನ ಅಜ್ಜಿ ಎಲ್ಲ ಅಲ್ಲೇ ಇದ್ವಿ. ನನ್ನ ತಮ್ಮ ಮೇಲೆ ಕೂತಿದ್ದ ಫೋನ್ ನೋಡಿಕೊಂಡು. ಅಂದರೆ ತುಂಬ ಇಲ್ಲಿ ಯಾರು ಗಂಡು ಮಕ್ಳು ಜಾಸ್ತಿ ಇರಲ್ಲ ನೋಡಿ, ಎಲ್ಲೋ ಒಬ್ಬೊಬ್ರು, ಜಾಸ್ತಿ ಹೆಣ್ಮಕ್ಳುನೇ ಅಲ್ವಾ. ಅವ್ನು ಸ್ವಲ್ಪ ದೂರ ಹಂಗೆ ಕೂತಿದ್ದ ಆಚೆ. ನಮ್ಮಮ್ಮ ಎಲ್ಲರಿಗೂ ಅಕ್ಷತೆ ಕಾಳನ್ನ ಇಟ್ಕೊಂಡು ಬಂದರು. ಸ್ವಲ್ಪ ಹೊತ್ತು ಆದಮೇಲೆ ನಾವು ಅಲ್ಲಿ ಏನು ಇದು ಕಲ್ಲು ಎಲ್ಲ ರುಬ್ಕೊಂಡ್ವಲ್ವ ತೊಂಬಿಟ್ಟಿಗೆಲ್ಲ, ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಪೂಜೆ ಎಲ್ಲ ಆದಮೇಲೆ ಮತ್ತೆ ನಾವು ದೇವ್ರ ಹತ್ರ ಆರತಿ ಬೇಟೆ ಅಂದರೆ ಕೋಳಿನ ಕುಯ್ಕೊಂಬರೋಕ್ಕೆ ಹೋಗ್ಬೇಕಿತ್ತು. ಹಂಗಾಗಿ ಆರತಿನ ರೆಡಿ ಮಾಡಬೇಕಿತ್ತು. ಅದಕ್ಕೋಸ್ಕರ ಫಸ್ಟು ಗಂಗಮ್ಮನ ಮುಗಿಸ್ಕೊಂಡು ಆಮೇಲೆ ನಮ್ಮಮ್ಮ ಬಂದು ಆರತಿನ ರೆಡಿ ಮಾಡ್ತಾಯಿದ್ರು. ಅಂದರೆ ಅತ್ತೆಯವ್ರದ್ದೊಂದು ನಮ್ಮದೊಂದು ಎರಡು ಒಟ್ಟಿಗೆನೆ ಇಟ್ಬಿಟ್ಟು ಆರತಿನ ಮಾಡ್ಕೊಳ್ತಾ ಇದ್ವಿ. ಅದನ್ನು ತಗೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು. ನೆಕ್ಸ್ಟು ನನ್ನ ಮಗುಂಗೆ ಬೆನ್ಕಂಡ ಅಂತ ಕೊಡಿಸ್ತೀವಿ ಪ್ರತಿ ವರ್ಷ. ಇದು ಎರಡನೇ ವರ್ಷ ಕೊಡಿಸ್ಬೇಕು, 3 ವರ್ಷ ಕೊಡಿಸ್ತೀವಿ. ಅಂದರೆ ಬೆನ್ಕಂಡ ಅಂದರೆ ಒಬ್ಬರು ಅಲ್ಲಿ ಬೆನ್ಕಂಡ ತೆಗಿಯುವಂಥವ್ರೆ ದೇವಸ್ಥಾನದಲ್ಲಿ ಇರ್ತಾರೆ. ಸ್ವಲ್ಪ ಒಂದು ಬೆಳ್ಳಿದು ಚಾಕು ಥರ ಯೂಸ್ ಇರುತ್ತೆ, ಅದನ್ನು ಬೆನ್ನಿಗೆ ಸ್ವಲ್ಪ ಹಿಂಗೆ ಸ್ಕ್ರ್ಯಾಚ್ ಮಾಡ್ತಾರೆ ಅಷ್ಟೇ, ಅದೇನಿಲ್ಲ. ಅದು ಒಂಥರ ಮಕ್ಕಳಿಗೆ ಒಳ್ಳೇದಾಗಲಿ ಅನ್ನೋ ಥರನೇ ಮಾಡೋದು ಪ್ರತಿ ವರ್ಷ. ಹಾಗಾಗಿ ನಾನು ಕೂಡ ಇದು ಎರಡನೇ ವರ್ಷದ್ದು ನನ್ನ ಮಗುಂಗೆ ಕೊಡ್ತಾ ಇದ್ದೀನಿ. ಅಂದರೆ ನಮಗೆಲ್ಲ ನಮ್ಮ ಅಮ್ಮವರು ಮಾಡ್ಕೊಂಬಂದಿರೋದನ್ನ ನಾನೀಗ ನನ್ನ ಮಗುಂಗೆ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಹಂಗಾಗಿ ನೋಡಿ, ಆರತಿ ತೊಗೊಂಡು ದೇವಸ್ಥಾನದೊಳಗಡೆ ಬಂದ್ವಿ. ಅಲ್ಲಿಂದ ಬೆನ್ಕಂಡ ಏನು ಕೊಡಿಸ್ತೀವಲ್ವ ಅಲ್ಲಿಗೆ ಡೈರೆಕ್ಟ್ ಹೋದ್ವಿ ಫಸ್ಟು. ಆಮೇಲೆ ಬೆನ್ಕಂಡ ನೋಡಿ ಅಷ್ಟೇ, ಜಸ್ಟ್ ಹಿಂಗೆ ಸ್ಕ್ರ್ಯಾಚ್ ಮಾಡಿಬಿಟ್ಟು ಅಲ್ಲಿಗೊಂದು ಬೊಟ್ಟಿಟ್ಬಿಡ್ತಾರೆ. ಅವರಿಗೆ ಮಡ್ಲಕ್ಕಿ ಥರ ಎಲ್ಲ ಅಕ್ಕಿ ಮತ್ತು ಬೇಳೆ ಬೆಲ್ಲ ಎಲ್ಲ ಕೊಟ್ಬಿಟ್ಟು ನಾವು ಇದನ್ನು ಮಾಡಿಸ್ಕೊಬೇಕು. ಅಂದರೆ ಬೆನ್ಕಂಡ ತೆಗಿಸ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಅದು ಫೇಮಸ್. ಅಂದರೆ ಚಿಕ್ಕ ಮಕ್ಕಳನ್ನೆಲ್ಲ ತುಂಬ ಜಾತ್ರೆ ಟೈಮಲ್ಲಿ ಈ ರೀತಿ ಮಾಡ್ತಾರೆ ನೋಡಿ. ನಮ್ಮ ಮಾವನ ಮಕ್ಕಳು ಅವ್ರಿಗೂ ಕೂಡ ಜಸ್ಟ್ ಹಿಂಗೆ ಸ್ಕ್ರ್ಯಾಚ್ ಮಾಡ್ತಾರೆ ಅಷ್ಟೇ, ಅದೇನಾಗಲ್ಲ. ಅದಾದಮೇಲೆ ಮಕ್ಕಳಿಗೆ ಯಾರ್ಯಾರಿಗೆ ಬೆನ್ಕಂಡ ತೆಗ್ಸಿರ್ತೀವಲ್ಲ ಅವ್ರಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು. ಫಸ್ಟು ಬೆನ್ಕಂಡ ಕೊಟ್ಟು ಆಮೇಲೆ ಪೂಜೆ ಮಾಡಿಸ್ಬೇಕು. ಹಾಗಾಗಿ ಎಲ್ಲ ನಾವು ಇವ್ರಿಗೆ ತೆಗೆಸ್ಬಿಟ್ಟು ಎಲ್ಲ ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಒಳಗಡೆ ತುಂಬ ರಶ್ ಇತ್ತು. ಅಂದರೆ ಅವತ್ತು ತುಂಬ ಅಮಾವಾಸ್ಯೆ ಪೂಜೆ ಆಗಿತ್ತು, ಹಂಗಾಗಿ ತುಂಬ ರಶ್ ಇತ್ತು. ದೇವ್ರಿಗೆ ಏನು ಅಲಂಕಾರ ಏನು ಮಾಡಿರಲಿಲ್ಲ, ಜಸ್ಟ್ ಅರಿಶಿನ ಏನಿರುತ್ತಲ್ವ ಅದನ್ನೆಲ್ಲ ಫುಲ್ಲು ಮೆತ್ತಿದ್ರು, ಫುಲ್ಲು ಮೈಗೆಲ್ಲ ಸವರಿದ್ರು. ಯಾಕಂದರೆ ಅವತ್ತು ಜಾಸ್ತಿ ಅಲಂಕಾರ ಮಾಡೋಂಗಿರ್ಲಿಲ್ಲ ಅಂತ ಒಡವೆ ಎಲ್ಲ ಬಿಚ್ಚಿಟ್ಟು ಬರೀ ಅರಿಶಿನದ್ದು ಮುದ್ದೆ ಥರ ಮಾಡಿ ಎಲ್ಲ ಮೆತ್ತಿದ್ರು. ನೋಡಿ, ಇದು ರಥ ಜಾತ್ರೆ ಆಗಿತ್ತಲ್ವ, ಆಚೆನೇ ಇತ್ತು. ಇದು ದೇವಸ್ಥಾನದ ಹೊರಗಡೆದು. ನಾವು ಕೋಳಿ ಎಲ್ಲ ಕುಯ್ಕೊಂಡು ಮತ್ತೆ ಅಲ್ಲಿ ಏನು ಪ್ಲೇಸ್ ನಾವು ಇಟ್ಕೊಂಡಿದ್ವಲ್ಲ ಅಲ್ಲಿಗೆ ಬಂದು ಟೊಮೆಟೊ ಬಾತ್ ಮಾಡ್ಕೊಂಬಂದಿದ್ವಿ ಮನೆಯಿಂದ. ಅಲ್ಲಿವರೆಗೂ ಯಾರೂ ಊಟ ಮಾಡಿರಲಿಲ್ಲ. ಅಮ್ಮವರು ಗಂಗಮ್ಮನ ಮಾಡಿ ಬಂದಮೇಲೆ ಊಟ ಮಾಡಬೇಕಿತ್ತಲ್ಲ, ಹಾಗಾಗಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ತಿಂಡಿ ಏನಿತ್ತು ಅದನ್ನೆಲ್ಲ ತಿನ್ಕೊಳ್ತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಟೈಮು ಫ್ಯಾಮಿಲಿ ಜೊತೆ. ನನಗಂತೂ ಫ್ಯಾಮಿಲಿ ತುಂಬ ದೊಡ್ಡ ಕುಟುಂಬ ಆಗಿರೋದ್ರಿಂದ ನನಗೆ ಇದೆಲ್ಲ ಅಂದರೆ ಒಂಥರ ಹೊಸ ಫೀಲ್ ಏನಿಲ್ಲ, ತುಂಬ ಖುಷಿ ಪಡ್ತೀನಿ. ಫ್ಯಾಮಿಲಿ ಜೊತೆ ಇರೋಕ್ಕೆ ನಮಗೆ ಸಖತ್ತು ಇಷ್ಟ ಆಗುತ್ತೆ. ಅಂದರೆ ಒಬ್ಬೊಬ್ಬರೇ ಹೋಗಿ ಎಲ್ಲೂ ರೂಢಿ ಇಲ್ಲ, ಎಲ್ಲ ತುಂಬ ಜಾಸ್ತಿ ಜನ ಇರೋದ್ರಿಂದ ಹೋಗೋದೇ ಒಂದು ಖುಷಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ. ನೋಡಿ, ಈ ರೀತಿ ಫುಲ್ಲು ನೆರಳಿತ್ತು ಬಿಸಿಲು ಟೈಮಲ್ಲಿ. ಹೊರಗಡೆ ಈ ರೀತಿ ಮಾಡಿಕೊಂಡು ಊಟ ಮಾಡೋದಿದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂತ್ಕೊಂಡು ತಿಂಡಿನ ತಿನ್ಕೊಂಡು ಅದಾದಮೇಲೆ ನಾನ್ ವೆಜ್ಜು ಅಂದರೆ ಕೋಳಿನ ಕೊಯ್ದು ಅಲ್ಲಿ ಕಟ್ ಮಾಡೋಕ್ಕೆ ಕೊಟ್ಟು ಬಂದಿದ್ವಿ ಕೋಳಿನ ಅಂಗಡಿಲೇ. ಅದನ್ನು ಇಸ್ಕೊಂಡು ಬಂದು ನೆಕ್ಸ್ಟು ತಿಂಡಿ ಎಲ್ಲ ಆದಮೇಲೆ ಅದನ್ನು ರೆಡಿ ಮಾಡಬೇಕಿತ್ತು. ಅಂದರೆ ನಮ್ಮ ಅತ್ತೆ ಏನಿದ್ದಾರೆ ಅವರು ಬರ್ತಾನೆ ಅದು ಕೋಳಿ ಸಾಂಬಾರಿಗೆ ಏನೇನು ಬೇಕು ಎಲ್ಲ ಮಸಾಲೆನ ಮನೆಯಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದರು ಮಾರ್ನಿಂಗು. ಇಲ್ಲೇನು ಮಿಕ್ಸಿ ಎಲ್ಲ ಅಂದರೆ ಗುಂಡು ಎಲ್ಲ ರುಬ್ಬಕ್ಕೆ ಇವಾಗ ಹಿಂಸೆ ಆಗುತ್ತೆ ಅಂತ ಮನೆಯಿಂದನೇ ಎಲ್ಲ ಮಸಾಲೆ ಅದಕ್ಕೆ ಏನೇನು ಬೇಕಾಗುತ್ತೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದರು ಒಂದು ಬಾಕ್ಸಿಗೆ ಹಾಕ್ಕೊಂಡು. ನಾವಿಲ್ಲಿ ಜಸ್ಟ್ ಕೋಳಿನ ತೊಗೊಬಂದು ಹೊರಗಡೆ ಏನು ಕಟ್ ಮಾಡಿ ಆಮೇಲೆ ಮಸಾಲೆ ಏನು ರೆಡಿ ಇರುತ್ತಲ್ವ ಅದನ್ನೆಲ್ಲ ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡಿದ್ದು ಅಷ್ಟೇ. ತುಂಬ ಬೇಗ ಆಯಿತು, ಯಾಕಂದರೆ ಲೇಟ್ ಆದರೆ ಊರುಗಳಿಗೆಲ್ಲ ಹೋಗೋಕ್ಕೆ ಬಸ್ ಸಿಗಲ್ಲ, ಮತ್ತು ನಾವಂದರೆ ಆಟೋದಲ್ಲಿ ಬಂದಿದ್ವಲ್ವ, ಹಂಗಾಗಿ ಹೊರಟ್ಬಿಡ್ತೀವಿ. ಅವರು ಸ್ವಲ್ಪ ಬಸ್ಗೆಲ್ಲ ಹೋಗಬೇಕಿತ್ತು ನಮ್ಮ ಅತ್ತೆಯವರು, ಹಂಗಾಗಿ ಬಸ್ಗೆಲ್ಲ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಬೇಗ ಬೇಗ ನಾವು ಎಲ್ಲ ಚಿಕನ್ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಅಂದರೆ ಅತ್ತೆ ಮೊದಲೇ ಮನೆಯಿಂದ ಚಿಕನ್ ಸಾಂಬಾರಿಗೆ ಏನೇನು ಮಸಾಲೆ ಬೇಕಾಗುತ್ತೆ ಎಲ್ಲ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದಿದ್ದರು. ನಾನು ಚಿಕನ್ ಜಸ್ಟ್ ಕಟ್ ಮಾಡಿಸ್ಬಿಟ್ಟು ಸ್ವಲ್ಪ ಹುರ್ಕೊಂಡು ಪೇಸ್ಟ್ನ ರೆಡಿ ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡೋದಿತ್ತು ಅಷ್ಟೇ. ಅಮ್ಮ ನೋಡಿ ಮುದ್ದೆಗೂ ಮತ್ತು ಅನ್ನಕ್ಕೆ ಇಡೋಕ್ಕೆ ರೆಡಿ ಮಾಡ್ಕೊತಿದ್ರು. ಆ ಪಾತ್ರೆಗೆ ಯಾಕೆ ಆ ರೀತಿ ಬೂದಿನ ಹಚ್ಚಬೇಕು ಅಂದರೆ ಒಲೆ ಮೇಲೆ ಇಟ್ಟಾಗ ಪಾತ್ರೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತಲ್ವ, ಅದನ್ನು ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಈ ರೀತಿ ಬೂದಿನ ಫುಲ್ಲು ಪಾತ್ರೆ ಸುತ್ತು ಹಚ್ಚಿದ್ರೆ ಅದು ಎಷ್ಟೇ ಬ್ಲ್ಯಾಕ್ ಆಗಿದ್ರೂ ತೊಳೆಯೋಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಮಾಡ್ತೀವಿ.
ಹಾಗೆ ನನ್ನ ತಮ್ಮ ಒಂದು ಹಳಸಿನ ಹಣ್ಣನ್ನ ತೊಗೊಂಡು ಬಂದಿದ್ದ. ಹಣ್ಣು ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಅಂದರೆ ತುಂಬ ಹಣ್ಣಾಗ್ಬಿಟ್ಟಿತ್ತು, ಬಟ್ ಸಖತ್ ಸ್ವೀಟಾಗಿತ್ತು ಹಣ್ಣು. ಅದನ್ನು ಅಲ್ಲೇ ಕಟ್ ಮಾಡಿಬಿಟ್ಟು ತಿಂತಾಯಿದ್ವಿ ಅಡುಗೆ ಆಗೋಕ್ಕೂ ಮುಂಚೆ. ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವರು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಅಂತ ತೊಗೊಂಡು ಬಂದಿದ್ವಿ. ಹಣ್ಣನ್ನ ಕಟ್ ಮಾಡಿ ಫುಲ್ ಖಾಲಿ ಮಾಡಿ ಎಲ್ಲರೂ ಚೆನ್ನಾಗಿ ಹಣ್ಣನ್ನ ತಿಂದು, ಅಂದರೆ ಸಖತ್ ಟೇಸ್ಟಿಯಾಗಿತ್ತು ಹಳಸಿನ ಹಣ್ಣು ಮಾತ್ರ. ತುಂಬ ಹಣ್ಣಾಗ್ಬಿಟ್ಟಿತ್ತು ಆಲ್ರೆಡಿ ಅದು, ಅಂದರೆ ಸ್ವಲ್ಪ ಓವರಾಗಿ ಹಣ್ಣಾಗ್ಬಿಟ್ಟಿತ್ತು. ಆದರೂ ಎಲ್ಲ ಖಾಲಿ ಮಾಡಿ ನೆಕ್ಸ್ಟ್ ಅಂದರೆ ನಮ್ಮ ಅತ್ತೆಯವರು ಚಿಕನ್ ಎಲ್ಲ ತಿನ್ನಲ್ಲ, ಅವ್ರಿಗೆ ಸಪ್ರೇಟಾಗಿ ಸ್ವಲ್ಪ ಗೊಜ್ಜು ಥರ ಕಲಿಸ್ಕೊಂಡಿದ್ರು ಅವ್ರು ಊಟ ಮಾಡೋಕ್ಕೆ. ನಮಗೆ ನಾನ್ ವೆಜ್ನ ಮಾಡ್ಕೊತಾ ಇದ್ವಿ, ಹಂಗಾಗಿ ಅವ್ರಿಗೆ ಸ್ವಲ್ಪ ಹಣ್ಣು ಜಾಸ್ತಿ ಕೊಟ್ವಿ. ಬೆಳಗ್ಗೆಯಿಂದ ಉಪವಾಸ ಇದ್ರಲ್ವ, ಹಂಗಾಗಿ ಸ್ವಲ್ಪ ಹಣ್ಣು ತಿನ್ನಲಿ ಅಂತ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ತೊಗೊಂಡು ಬಂದಿದ್ದ ಇವನು. ನಮ್ಮಮ್ಮ ನೋಡಿ ಆಲ್ರೆಡಿ ಸಾಂಬಾರು ರೆಡಿ ಆಯಿತು. ನಾನು ಸಾಂಬಾರಿಗೆ ರೆಡಿ ಮಾಡಿಟ್ಟಿದ್ದೆ. ನಮ್ಮಮ್ಮ ಆಲ್ರೆಡಿ ಮುದ್ದೆ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಮುದ್ದೆ ರೆಡಿ ಆಗ್ತಾ ಇದೆ. ನಮ್ಮ ಕಡೆ ಅದೇ ಹೇಳಿದ್ನಲ್ವ, ಸ್ವಲ್ಪ ಅಕ್ಕಿನ ಯೂಸ್ ಮಾಡ್ತೀವಿ ಮುದ್ದೆಗೆ. ಬರೀ ಹಸಿಟ್ಟು ಅಂದರೆ ರಾಗಿ ಹಸಿಟ್ಟಿಂದನೇ ಮುದ್ದೆ ಮಾಡಲ್ಲ, ಸ್ವಲ್ಪ ಅನ್ನ ಹಾಕಿ ಅದ್ರ ಜೊತೆ ಮುದ್ದೆನ ಮಾಡ್ಕೊತಾರೆ. ಪಾವಗಡದ ಸೈಡು ಮತ್ತು ಈ ಕಡೆ ಎಲ್ಲ, ಈ ಕಡೆ ಬೆಂಗಳೂರು ಸೈಡೆಲ್ಲ ಜಾಸ್ತಿ ಈ ರೀತಿ ನೋಡಿಲ್ಲ ನಾನು. ಪಾವಗಡದ ಸೈಡು ಆ ಕಡೆ ಹೋದರೆ ನಮ್ಮೂರ ಸೈಡಲ್ಲೆಲ್ಲ ಈ ರೀತಿಯೇ ಮುದ್ದೆ ಮಾಡೋದು. ಸ್ವಲ್ಪ ನುಚ್ಚು, ಅಕ್ಕಿದು ನುಚ್ಚು ಮಾಡಿಸ್ಕೊತಾರೆ. ಮಾಡಿಸ್ಕೊಂಡು ಅದು ಮುದ್ದೆ ಏನು ಮಾಡ್ತೀವಲ್ವ, ನೀರಿಟ್ಟಾಗ ಅನ್ನ ಥರ ಮಾಡಿಕೊಂಡು ಆಮೇಲೆ ನಾವು ಹಸಿಟ್ಟನ್ನ ಹಾಕೋದು. ಸಾಂಬಾರು ರೆಡಿ ಆಯಿತು, ಮುದ್ದೆನೂ ರೆಡಿ ಆಯಿತು, ಇನ್ನೇನು ಊಟ ಮಾಡಬೇಕು. ಬನ್ನಿ ಎಲ್ಲರೂ ಊಟ ಮಾಡೋಣ. ರೆಡಿ ಆಗ್ತಿದೆ ಊಟ. ಬಿಸಿ ಬಿಸಿ ಕೋಳಿ ಸಾಂಬಾರು ಮತ್ತು ರಾಗಿ ಮುದ್ದೆ ರೆಡಿ ಆಯಿತು. ನಾನು ನನ್ನ ತಮ್ಮ ಇಬ್ಬರು ಕೂತ್ಕೊಂಡು ಈರುಳ್ಳಿ ಮತ್ತು ಸೌತೆಕಾಯಿ ನಿಂಬೆಹಣ್ಣು ಎಲ್ಲ ಹಚ್ಕೊತಾ ಇದ್ವಿ. ಫೈನಲಿ ಊಟ ಎಲ್ಲ ರೆಡಿ ಆಯಿತು. ಎಲ್ಲರೂ ಜೊತೆ ಕೂತ್ಕೊಂಡು ಊಟ ಮಾಡಿಕೊಂಡು, ಅಂದರೆ ಈ ರೀತಿ ಟೈಮ್ನ ಸ್ಪೆಂಡ್ ಮಾಡೋದಿದೆಯಲ್ಲ, ಅದು ತುಂಬ ಸ್ಪೆಷಲ್. ಪ್ರತಿಯೊಬ್ಬರು ಅಷ್ಟೇ ಫ್ರೀ ಇದ್ದಾಗ ಫ್ಯಾಮಿಲಿ ಜೊತೆ ಆದಷ್ಟು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. ನಾವು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಕ್ಕವರು ಬಸ್ಗೆ ಹೋದರು, ನಾವು ತುಮಕೂರು ಕಡೆ ರಿಟರ್ನ್ ಆದ್ವಿ. ಇದಾಗಿರುತ್ತೆ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಕಮೆಂಟು, ಶೇರ್ ಮಾಡಿ ಅಂತ ಕೇಳ್ಕೊತ ವಿಡಿಯೋ ನೋಡಿದ್ದಕ್ಕೆ thank you.